ಬಜೆಟ್ ಬಗ್ಗೆ ನಿರೀಕ್ಷೆ ಏನಿದೆ ಗುರು ಸರ್?
ಅವರ ಬಜೆಟ್ ಬಗ್ಗೆ ಈಗ ಹೋಗ್ತಿರತಕ್ಕಂಥ ಮಾರ್ಗ ನೋಡಿದ್ರೆ ನಾನೇನು ದೊಡ್ಡ ಮಟ್ಟದ ನಿರೀಕ್ಷೆಯನ್ನು ಇಟ್ಟಿಲ್ಲ.
Sir,
ಸದ್ಯ ಜನಗಳ ಮೇಲೆ ಈ ನಮ್ಮ ಈ ಗ್ಯಾರಂಟಿ ಹೆಸರಿನಲ್ಲಿ ಮತ್ತಿನ್ನೊಂದು ಲಕ್ಷ 1.5 ಲಕ್ಷ ಕೋಟಿ ಸಾಲ ಮಾಡ್ತಕ್ಕಂಥದ್ದು ಆಗದೇ ಇರಲಿ ಅಂತ ಬಯಸ್ತೀನಿ.
SC ST ಅಮೌಂಟನ್ನ ಇದು ಗ್ಯಾರಂಟಿಗಳಿಗೆ ಬಳಕೆ ಮಾಡಿದರೆ ತಪ್ಪೇನಂತ ಹೇಳಿದ್ದೇನೆ ಸಚಿವರು ಇದು ಒಂದು ಇದು ಮಾಡಿದ್ದಾರೆ ಸರ್.
ಈ ಗ್ಯಾರಂಟಿಗೆ ಬಳಕೆ ಮಾಡಿ
ಮತ್ತು SC ST rules ಯಾಕೆ ತಂದರು? ಒಂದು ಕಾನೂನೇ ತಂದುಬಿಟ್ರಲ್ಲ, ನಿಗದಿಯಾದಂಥ ಹಣ ಖರ್ಚು ಮಾಡಿದ್ರೆ ಆ್ಯಕ್ಷನ್ ತೊಗೋಬೇಕು, ಜೈಲಿಗೆ ಕಳಿಸ್ಬೇಕು ಅಂತೇಳಿ. ಅದು ಇಟ್ಕೊಂಡು ಏನು ಮಾಡ್ತೀರಿ? ಈಗ ಗ್ಯಾರಂಟಿ ಸ್ಕೀಮ್ ಬೇರೆ. ಇವತ್ತು SC ST ಸಮಾಜಗಳ ಆರ್ಥಿಕ ಶಕ್ತಿಯನ್ನು ಇವತ್ತು ವೃದ್ಧಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಯೋಜನೆಗಳಿಗೆ ಸ್ಥಗಿತಗೊಳಿಸಿದ್ರೆ ಅಲ್ಲಿಗೆ ಏನು ಅಂತಿಮವಾಗಿ ಉಪಯೋಗ ಏನಾಗುತ್ತೆ? ಸರ್ಕಾರದ ಈ ರೀತಿಯ ಬೇಜವಾಬ್ದಾರಿತನ ಮತ್ತು ಇವರ ಆ ಲಘುವಾದಂಥ ಮಾತುಗಳಿದೆಯಲ್ಲ, ಸೂಕ್ತ ಸಮಯದಲ್ಲಿ ಜನ ತೀರ್ಮಾನ ಮಾಡ್ತಾರೆ.
ಕಾರ್ಖಾನೆಯಲ್ಲಿ ಉತ್ಪಾದನೆ ಆಗುವಂಥ ಯಾವುದೇ ಉತ್ಪನ್ನ ಇದ್ರೂ ಕೂಡ ಅದ್ರ ಮೇಲೆ ಬೇರೆ ಭಾಷೆ ಜೊತೆ ಕನ್ನಡನೂ ಕೂಡ ಇರಬೇಕು ಅಂತ ಸಿದ್ದರಾಮಯ್ಯ ಹೊಸ ಆದೇಶ ಮಾಡಿದ್ದಾರೆ. ಇದಕ್ಕೇನು ಹೇಳ್ತೀರಿ ಈಗ?
ಅಲ್ಲ, ಕನ್ನಡ ಎಲ್ಲ ಮೂಲದಲ್ಲೂ ಇರಬೇಕು. ಕರ್ನಾಟಕ ಕನ್ನಡಿಗರಿಗೆ ಶಕ್ತಿ ಕೊಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯವೂ ಇದೆ. ಕರ್ನಾಟಕಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು.
Sir, DK.